ಈ ಮಗು ಯಾರದ್ದು? ನಿನ್ನ ಗಂಡಂದು, ನನ್ನ ಗಂಡಂದು? ಯಾರು ಈ ಮಗುವಿನ ತಂದೆ ಯಾರು? ನೀನೀಗ ಹೇಳಲೇಬೇಕು ಎಂದು ಅತ್ತೆ ಸೊಸೆಯರ ಜಗಳದಲ್ಲಿ ಮಾತು ಕೇಳಿ ಬಂದಾಗ ಅವರು ಮುಂದೆ ಏನಾಗುತ್ತೆ ಎಂಬುದೇ ಗೊತ್ತಿರಲಿಲ್ಲ. ಆದರೆ ಜೀವನವೇ ಒಂದು ರೀತಿ ಆವೇಗ, ಆವೇಶ ಎಲ್ಲವೂ ಜೀವನದಲ್ಲಿ ಎದುರಾಗುತ್ತಿರುವಂತಹ ಒಂದು ವಿಶೇಷ ಗುಣಗಳು. ಇಂತಹ ಸಮಸ್ಯೆಯಲ್ಲಿ ಸಿಕ್ಕಾಕಿಕೊಂಡ ವ್ಯಕ್ತಿಗಳ ಜೀವನ ಹೇಗಾಗುತ್ತದೆ, ಏನಾಗುತ್ತದೆ? ಅತ್ತೆ ಸೊಸೆ ಜಗಳ ಎಂಬುದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುವಂಥದ್ದು. ಅಂತಹ ಒಂದು ಗಲಾಟೆಯಲ್ಲಿ ಏನು ಇಷ್ಟೊಂದು ವಿಶಿಷ್ಟವಾದದ್ದೇನು, ಅಂಥ ಮಹತ್ವದ್ದೇನು ಎಂಬುದನ್ನು ನೀವು ಕೇಳ್ಬೋದು. ಆದರೆ ಈ ಕಥೆಯಲ್ಲಿ, ಇದರಲ್ಲಿ ಇದು ಒಂದು ಸತ್ಯ ಘಟನೆ. ಈ ಸತ್ಯ ಘಟನೆಯಲ್ಲಿ ಅಂತಹ ಒಂದು ಮಹತ್ವದ ವಿಚಾರ ಅಡಗಿದೆ. ಅಂದರೆ ಅಹಮದಾಬಾದ್, ಗುಜರಾತಿನ ಅಹಮದಾಬಾದಲ್ಲಿ ನಡೆದಂತಹ ಈ ಒಂದು ಘಟನೆ ಆ ಊರನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿತು. ಏನದು ಎಂಬುದನ್ನು ಹೇಳುವುದಕ್ಕಿಂತ ಮೊದಲು ನಿಮಗೆಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ, ಡೆವಲಪ್ ಆಗ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಲು ಮರೆಯಬೇಡಿ. ಇದು ಅಹಮದಾಬಾದ್ನಲ್ಲಿ ನಡೆದಂತಹ ಒಂದು ರೋಚಕ ಕಥೆ. ಈ ರೋಚಕ ಕಥೆಯಲ್ಲಿ ಇದು ಕೊರೋನಾ ಸಮಯದಲ್ಲಿ ನಡೆದಂತಹ ಒಂದು ರೋಚಕ ಘಟನೆ. ಗುಜರಾತಿನ ಅಹಮದಾಬಾದಿನಲ್ಲಿ granite ವ್ಯಾಪಾರಿಯಾದ ರಾಮ್ಲಾಲ್ ಮತ್ತು ಅವರ ಮಗ ದೀಪಕ್ ಅಗರ್ವಾಲ್, ಅಲ್ಲಿ ಅವರ ಹೆಂಡತಿ ಅಂದರೆ ರಾಮ್ ಅಗರ್ವಾಲ್ ಅವರ ಹೆಂಡತಿ ರೇಖಾ ಮತ್ತು ಸೊಸೆ ನಿಖಿತಾ ಅಗರ್ವಾಲ್, ಹೀಗೆ ಇವರು ನಾಲ್ವರು ಸುಖವಾದ ಸಂಸಾರ ನಡೆಸ್ತಾಯಿದ್ರು. ನಡೆಸುತ್ತಿರುವಾಗ ಆ ಘಟನೆಯ ಹಿಂದೆ ಏನು ನಡೆದಿತ್ತು ಎಂಬುದನ್ನು ನಾವು ನೋಡುವಾಗ ಅದು ಒಂದು ದೊಡ್ಡ ಒಂದು ದುರಂತದ ಕಥೆಯಾಗಿದೆ. ಆ ದುರಂತ ನಡೆದಿದ್ದು ಹೇಗೆ ಎಂಬುದನ್ನು ಕೇಳುವುದೇ ಇದರಲ್ಲಿರುವಂತಹ ರೋಚಕತೆ. ಅಂದರೆ ಅಗರ್ವಾಲ್ ಫ್ಯಾಮಿಲಿಯಲ್ಲಿ ಮೊದಲು ಇದ್ದಿದ್ದು ರೇಖಾ ಅಗರ್ವಾಲ್, ರಾಮ್ ಅಗರ್ವಾಲ್ ಮತ್ತು ದೀಪಕ್ ಅಗರ್ವಾಲ್. ಬಹಳ ಕಾಲದವರೆಗೆ ಎಷ್ಟೇ ಹುಡುಕಿದರೂ ಗುಜರಾತ್ನಲ್ಲಿ ದೀಪಕ್ ಅಗರ್ವಾಲಿಗೆ ಮದುವೆಯಾಗಲು ಹುಡುಗಿ ಸಿಗಲಿಲ್ಲ. ಆ ಕೊನೆಗೆ ಅವರು ರಾಜಸ್ಥಾನದಲ್ಲಿ ಹುಡುಕಿ ರಾಜಸ್ಥಾನದ ಒಂದು ಹುಡುಗಿಯನ್ನು ಮದುವೆ ಮಾಡ್ಕೊಂಡ್ಬಂದರು. ಆ ಹುಡುಗಿಯ ಹೆಸರು ನಿಖಿತಾ. ನಿಖಿತಾ ಅಗರ್ವಾಲ್ ಈಗ ಬಹಳ ದಿನಗಳವರೆಗೆ ಗರ್ಭಿಣಿಯಾಗಿರಲಿಲ್ಲ, ಆಮೇಲೆ ಗರ್ಭಿಣಿಯಾದಳು. ಆದರೆ ಈ ಮದುವೆ ಮಾಡ್ಕೊಂಡು ಬಂದಾಗಿನಿಂದ ರೇಖಾ ಅಗರ್ವಾಲಿಗೆ ಏನೋ ಒಂಥರ ಮಾನಸಿಕ ಒತ್ತಡ ಹೆಚ್ಚಾಗ್ತಾಯಿತ್ತು. ತನಗೆ ಪ್ರತಿಸ್ಪರ್ಧಿಯಾಗಿ ಈ ಮನೆಗೆ ಮತ್ತೊಂದು ಹೆಣ್ಣು ಬಂದಿದ್ದಾಳೆ, ತನ್ನ ಎಲ್ಲ ಸ್ವಾತಂತ್ರ್ಯವನ್ನು ಅವಳು ಕಿತ್ತುಕೊಳ್ಳಬಹುದು, ನನ್ನ ಅಧಿಕಾರವನ್ನು ಅವಳು ಕಸಿದುಕೊಳ್ಳಬಹುದು ಎಂಬ ಒಂದು ಚಿಂತೆಯಲ್ಲೇ ಅವಳು ಆಗಾಗ್ಗೆ ಸೊಸೆಯೊಂದಿಗೆ ಚುಚ್ಚು ಮಾತುಗಳನ್ನಾಡಿ ಜಗಳಕ್ಕೆ ನಿಲ್ಲುತ್ತಿದ್ದರು. ಈ ಜಗಳಕ್ಕೆ ನಿಲ್ಲುತ್ತಿರುವುದನ್ನು ನೋಡಿ ಆದಷ್ಟು ನಿಖಿತಾ ಸಹಿಸಿಕೊಂಡಿದ್ದರು. ಕೊನೆಗೆ ಅವಳು ಸಹ ಜಗಳಕ್ಕೆ ಮುಂದಾದಳು. ಗರ್ಭಿಣಿಯಾಗಿದ್ದ ನಿಖಿತನ ಕುರಿತು, ಈ ಮಗುವಿನ ತಂದೆ ಯಾರು, ನನ್ನ ಗಂಡನೋ ನಿನ್ನ ಗಂಡನೋ ಹೇಳುವಂತ ಹೇಳ್ತಾ ಇದ್ಲು. ಇಂತಹ ನೋವಾದ ಇಂತಹ ಮಾತುಗಳಿಂದ ನೊಂದುಕೊಂಡಾರೆ ನಿಶ್ಚಿತ ಅಳ್ತಾ ಇದ್ಲೇ ಹೊರತು ಏನನ್ನು ಮಾಡ್ತಾ ಇರಲಿಲ್ಲ, ಯಾವ ಜಗಳಕ್ಕೂ ಮಾಡ್ತಾ ಇರಲಿಲ್ಲ. ತನ್ನ ಗಂಡನ ಹತ್ರ ಇಂತಹ ಘಟನೆಗಳ ಬಗ್ಗೆ ಹೇಳಿ ನೋವು ನುಂಗಿ ಜೀವನ ನಡೆಸ್ತಾ ಇದ್ದರು. ಆದರೆ ಈ ಪದೇ ಪದೇ ಇಂತಹ ಚುಚ್ಚು ಮಾತುಗಳನ್ನು ಕೇಳಿದಾಗ ಅವಳಿಗೂ ಕೋಪ ಬಂತು. ಕೋಪದಿಂದ ಅವಳು ಸಹ ದಿನವೂ ಜಗಳ ಮಾಡೋದು ಸಾಮಾನ್ಯವಾಗಿತ್ತು. ಉಳಿದಂತೆ ಆ ಮನೆಯಲ್ಲಿ ಯಾವ ತೊಂದರೆಯೂ ಇರಲಿಲ್ಲ, ಎಲ್ಲರೂ ಸಂತೋಷವಾಗಿಯೇ ಇದ್ದರು. ಹೀಗೆ ಜೀವನ ನಡೆಯಬೇಕಾದರೆ ಕೊರೋನಾ ಟೈಮಲ್ಲಿ ರಾಮ್ ಅಗರ್ವಾಲ್ಗೆ ಕೊರೋನಾ ರೋಗ ಪೀಡಿತರಾದರು. ಅವರನ್ನು ಆಸ್ಪತ್ರೆಗೆ ಸೇರಿಸಿದರು. ಅವರು ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ಳುತ್ತಿದ್ದಾಗ ಇದ್ದಕ್ಕಿದ್ದಾಗೆ ಒಂದಿನ ಅವರ ಪಕ್ಕದ ಮನೆಯಿಂದ ಒಂದು ಫೋನ್ ಕಾಲ್ ಬರುತ್ತೆ. ನಿಮ್ಮ ಮನೆಯೊಳಗೆ ಏನೋ ಸದ್ದು ಕೇಳ್ತಾ ಇತ್ತು, ಏನೋ ಭಯಂಕರ ಯಾರೋ ಚೀರಿದಂಥ ಸದ್ದು ಕೇಳ್ತಾ ಇತ್ತು. ಕೊನೆಗೆ ನಾವೆಲ್ಲ ಹೋಗಿ ಬಾಗಿಲು ತಟ್ಟಿದ್ರು, ಯಾರೂ ಬಾಗಿಲು ತೆಗೆಯಲಿಲ್ಲ. ಏನು ಸದ್ದು ಮಾತ್ರ ಆವಾಗ ಕೇಳಿಸ್ತಾ ಇದ್ದ ಸದ್ದು ಸಹ ಕೇಳಿಸ್ತಾ ಆಯಿತು. ಏನಾಗಿದೆ ಗೊತ್ತಿಲ್ಲ, ಒಳಗಿಂದ ಬೀಗ ಹಾಕಿದ್ದಾರೆ ಅಂತ ಫೋನ್ ಮಾಡಿದರು. ಈ ಮಾತು ಕೇಳಿ ಅಗರ್ವಾಲಿಗೆ ಭಯವಾಯಿತು. ಏನಾಯಿತೋ ಏನೋ, ನನ್ನ ಹೆಂಡತಿ ಮತ್ತು ಸೊಸೆ ಮನೆಯಲ್ಲಿದ್ದಾರೆ, ಯಾರಾದರೂ ಅಪರಿಚಿತರು ಬಂದು ಅವರಿಗೇನೋ ಮಾಡಿ ಮನೆಯಲ್ಲಿರುವಂತಹ ಒಡವೆ ವಸ್ತುಗಳನ್ನು ತೆಗೆದುಕೊಂಡು ಹೋಗಿರಬಹುದೇ ಅಂತ ಚಿಂತೆ ಮಾಡಿ ಗಡಿಬಿಡಿಯಲ್ಲಿ ಕೂಡಲೇ ಮಗನಿಗೆ ದೀಪಕ್ ಅಗರ್ವಾಲಿಗೆ ಫೋನ್ ಮಾಡಿ ನಡೆದ ಘಟನೆಯನ್ನು ಮಗನಿಗೆ ವಿವರಿಸಿದರು. ಹೀಗೆ ಜನರು ಫೋನ್ ಮಾಡಿದರು, ಹೀಗೆ ಮನೆಯಲ್ಲಿ ಏನೋ ಸದ್ದಾಯಿತು, ಯಾರೂ ಬಾಗಿಲು ತೆಗೀತಾ ಇಲ್ಲ ಏನು ಅಂತ, ನೀನು ಒಮ್ಮೆ ಹೋಗಿ ನೋಡ್ಕೊಂಬ, ಅಥವಾ ನೀನು ನಿಖಿತನಿಗೆ ಫೋನ್ ಮಾಡಿ ಕೇಳು ಅಂತ ಹೇಳಿದ್ರು. ಅದರಂತೆ ದೀಪಕ್ ಗಾಬರಿಯಿಂದಲೇ ಹಲವು ಸಲ ನಿಖಿತನಿಗೆ ಫೋನ್ ಮಾಡಿ, ಆದರೆ ಫೋನ್ ರಿಂಗ್ ಆಗ್ತಾ ಇರ್ತೇ ಹೊರತು ಅದನ್ನು ಯಾರೂ ಎತ್ತಾ ಇರಲಿಲ್ಲ. ಇವನ ಗಾಬರಿ ಹೆಚ್ಚಾಯಿತು, ಅವನಿಗೆ ಭಯ ಆಯಿತು. ಅಪ್ಪನಿಗೆ ಹೇಳಿದ್ರು, ಈಗ ಅವಳು ಫೋನ್ ಎತ್ತಾ ಇಲ್ಲ, ಏನು ಮಾಡಲಿ ಅಂತ. ಏನೇ ಇಲ್ಲ, ನೀನು ಈಗಲೇ ಹೋಗಿ ಮನೆಗೆ ಹೋಗಿ ನೋಡು, ಏನಾಗಿದೆ ಅಂತ ಗೊತ್ತಾದರೆ ನೀವು ಬಾ ಅಂತ ಹೇಳ್ತೇನೆ. ಆಮೇಲೆ ಅವನು ಕೂಡಲೇ ತನ್ನ ಕಾರ್ನಲ್ಲಿ ಅಲ್ಲಿಗೆ ಯಾವುದರಲ್ಲಿ ಅವರ ಮನೆಗೆ ಹೊರಟ. ಮನೆಗೆ ಹೊರಟು ಗಾಬರಿಯಲ್ಲಿ ಬಂದಾಗ ಪ್ಲಾಟಿನ ಮುಂದೆ ಜನಗಳು ನೆರೆದಿದ್ದರು, ಜನಗಳು ನಿಂತಿದ್ದರು. ಏನೋ ನಡೆದಂತಹ, ಏನೋ ದುರ್ಘಟನೆ ನಡೆದಂತಹ ಸ್ಥಿತಿಯಲ್ಲಿತ್ತು. ಎಲ್ಲರೂ ಬಾಗಿಲು ತೆಗೆಯೋಕ್ಕೆ ಪ್ರಯತ್ನಪಟ್ಟು ಬಾಗಿಲು ತೆಗೆಯದೇ ಇದ್ದಾಗ ಅವರು ಫೋನ್ ಮಾಡಿದ್ದು. ದೀಪಕ್ ಬಂದಾಗಲೂ ಬಾಗಿಲು ತಟ್ಟಿ ಕರೆದು, ನಿಖಿತಾ ಅಮ್ಮ, ಅಮ್ಮ ನಿಖಿತಾ, ಅಮ್ಮ ನಿಖಿತಾ, ಬಾಗಿಲು ತೆಗೀರಿ ಅಂತ ಎಷ್ಟೇ ಕರೆದರೂ ಬಾಗಿಲು ತೆಗೀಲಿಲ್ಲ. ಕೊನೆಗೆ ಮತ್ತೆ ಫೋನ್ ಮಾಡ್ದ, ಫೋನ್ ಎತ್ತಲಿಲ್ಲ. ಏನಾಯಿತು? ಆವಾಗ ಅವನು ಫೋನ್ ಮತ್ತೊಮ್ಮೆ ಫೋನ್ ಮಾಡ್ದ. ಆವಾಗ ನಿಖಿತಾ ಫೋನ್ ಎತ್ತಿ, ಅಯ್ಯೋ ನನ್ನನ್ನು ಯಾರೋ ಕೂಡಾಕ್ಬಿಟ್ಟಾರೆ, ನನ್ನ ಮನೆಯಲ್ಲಿ ಕೂಡಾಕ್ಬಿಟ್ಟಾರೆ, ನನ್ನನ್ನು ಕೂಡಾಕ್ಬಿಟ್ಟಾರೆ, ನನ್ನ ಮನೆಯಿಂದ ಹೊರಗೆ ಬರೋಕ್ಕಾಗ್ತಾಯಿಲ್ಲ, ನೀವು ಬನ್ನಿ ಬನ್ನಿ ನನ್ನ ಕಾಪಾಡಿ ಅಂತ ಹೇಳಿದ್ರು. ಆಮೇಲೆ ಫೋನ್ ಕಟ್ಟಾಯಿತು. ಅವನ ಗಾಬರಿ ಮತ್ತಷ್ಟು ಹೆಚ್ಚಾಯಿತು. ಏನು ಮಾಡೋದು ಅಂತ ತಿಳಿಯದೆ ಅವನು ಜನಗಳ ಸಹಾಯದಿಂದ ಕಿಟಿಕಿಯ ಮೂಲಕ ಬಾಲ್ಕನಿ ಬಂದು, ಬಾಲ್ಕನಿಯಿಂದ ಕಿಟಿಕಿ ಮೂಲಕ, ಕಿಟಿಕಿ ಮುರಿದು ಕಿಟಿಕಿ ಮೂಲಕ ಒಳಗೆ ಪ್ರವೇಶಿಸಿ ಅಲ್ಲಿಂದ ಅಡುಗೆ ಮನೆಯ ಬಾಗಿಲು ತೆಗೆದು ಹೊರಗೆ ಬಂದಾಗ ಅಲ್ಲಿನ ದೃಶ್ಯ ಕಂಡು ಅವನು ಭಯಭೀತನಾಗಿ ಹಾಗೆಯೇ ನಿಂತುಕೊಂಡ್ಬಿಟ್ಟ. ಏನು ಅವನಿಗೆ ಕಾಣಿಸಿದ್ದು? ಆದರೆ ಸುತ್ತಲೂ ನೋಡ್ದ, ಎಲ್ಲೂ ನಿಖಿತ ಕಾಣಿಸ್ತಾ ಇಲ್ಲ. ಏನಾಯಿತು ಏನು? ಅಮ್ಮನ ಸುತ್ತಲೂ ರಕ್ತ ಹರಿದಿರುವುದು ಕಂಡು ಅವನಿಗೆ ದಿಕ್ಕೇ ತೋಚದಾಯಿತು. ಸ್ವಲ್ಪ ಹೊತ್ತಿನ ಬಳಿಕ ಅವನು ನೀರು ಎತ್ಕೊಂಬಂದು ಅಮ್ಮನ ಮುಖಕ್ಕೆ ಚಿಮುಕಿಸಿದ. ಅಮ್ಮ ಅಮ್ಮ ಎದ್ದೇಳು ಅಮ್ಮ, ಅಮ್ಮ ಅಮ್ಮ ಎದ್ದೇಳು ಅಮ್ಮ ಅಂತ ಕರೆದ. ಆದರೆ ಅವಳು ಯಾವಲು ನಿಶ್ಚಲವಾಗಿ ಮಲಗಿದ್ದಳು. ಅವನಿಗೆ ಏನೋ ಅನ್ನಿಸ್ತು. ಕೂಡಲೇ ಅವನು ಒಳಗೋಡ್ದ. ಒಳಗೋಡಿ ಎಲ್ಲಿದ್ದಾಳೆ ನಿಖಿತಾ, ನಿಖಿತಾ ಎಲ್ಲಿ, ನಿಖಿತಾ ಎಲ್ಲಿ ಅಂತ ಹುಡುಕ್ತಾ ಹೋದ. ಆಗ ಹೋಗಿ ಬಾಗಿಲು ತಟ್ಟಬೇಕು ಅಂತ ಅವನು ತೊಳಿತಾನೆ. ಬಾಗಿಲು ಓಪನ್ ಆಯಿತು. ಅವಳು ಅಲ್ಲಿ ಕೂತ್ಕೊಂಡಿದ್ದರು. ಅಯ್ಯೋ, ಯಾರೋ ನನ್ನನ್ನು ಕೂಡಾಕ್ಬಿಟ್ಟು ಏನಾಯಿತು, ಏನು ಅಮ್ಮ ಎಲ್ಲಿ, ಅಮ್ಮನಿಗೇನಾಯಿತು ಏನು ಅಂತ ಅವಳು ಗಾಬರಿಯಿಂದ ಕೇಳಿದಳು. ಇವನಿಗೆ ಏನು ಹೇಳಬೇಕಂತ ಗೊತ್ತಾಗಿಲ್ಲ. ನೀನು ಹೇಳಿದೆ, ನೀನು ಬಾಗಿಲು ಹೊರಗಿಂದ ಹಾಕ್ಯಾರಂತ ಹೇಳಿದಿಲ್ಲ, ಎಲ್ಲಿ ಬಾಗಿಲೇ ಹಾಕಿರಲಿಲ್ವಲ್ಲ, ಬಾಗಿಲು ತೆಗೆದಿತ್ತಲ್ಲ ಅಂತ. ಹೌದಾ? ಇಲ್ಲ, ನೀವೇ ತೆಗೆದಿರಬೇಕು, ಗಾಬರಿಯಲ್ಲಿ ನಿಮಗೆ ಗೊತ್ತಾಗಿಲ್ಲೇನೋ, ನೀವು ತೆಗೆದ ಮೇಲೆ ನನ್ನನ್ನು ಕಂಡ್ರು, ಓ ಹಂಗಿರ್ಬೋದು ಅಂತ ಅವನು ಅಂದುಕೊಂಡ. ಆಮೇಲೆ ಅವನು ನಡೆದ ವಿಚಾರವನ್ನು ಹೇಳ್ದ. ಅವಳು ಆಗಲೂ ಒಂದು ಮರಗಟ್ಟಿದಂತೆ ನಿಂತು ಬಿಟ್ಟಿದ್ಲು. ಕೊನೆಗೆ ಇವನು ಬೇರೆ ದಾರಿ ಕಾಣದೆ ಪೊಲೀಸರಿಗೆ ಫೋನ್ ಮಾಡ್ದ. ಪೊಲೀಸರು ಬಂದರು, ಇವರೆಲ್ಲ ವಿಚಾರಿಸಿದ್ರು. ಆವಾಗ ಇಲ್ಲಿ ಏನು ನಡೆಯಿತು ಎಂಬುದು ಪೊಲೀಸರಿಗೂ ಗೊತ್ತಾಗಿಲ್ಲ. ಕೊನೆಗೆ ಎಲ್ಲ ಪರಿಸರವನ್ನೆಲ್ಲ ಪರಿಶೀಲನೆ ಮಾಡಿ ಹುಡುಕಿದಾಗ ಅವರಿಗೆ ಕೆಲವು ಸುಳಿವು ಸಿಕ್ತು. ಕೊನೆಗೆ ಇದು ಹೇಗೆ ನಡೀತು, ಯಾರು ಒಳಗೆ ಬಂದಿರೋ ಕಾರಣ ಇಲ್ಲ, ಯಾಕಂದರೆ ಒಳಗಿಂದ ಬಾಗಿಲು ಹಾಕಿದ್ದಾರೆ, ಒಳಗೆ ಹಾಕಿದ ಮೇಲೆ ಯಾರು ಒಳಗೆ ಬಂದಿರೋದಿಲ್ಲ. ಮತ್ತು ಅವರು ಹೊರಗೆ ಹೋಗ್ಬೇಕಾದ್ರೆ ಬಾಗಿಲನ್ನು ಹೆಂಗೆ ಒಳಗಿಂದ ಹಾಕೋದು ಸಾಧ್ಯ? ಈಗ ಅವರ ಅನುಮಾನ ನಿಶ್ಚಿತರ ಕಡೆ ತಿರುಗ್ತು. ನಿಖಿತಾ ಅವಳನ್ನು ಕೇಳಿ ಅವಳನ್ನು ವಿಚಾರಿಸಿದಾಗ ಅವಳು ಮೊದಲು ಮೊದಲು ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ, ಅಯ್ಯೋ ನನ್ನನ್ನು ಏನು ಕೇಳಬೇಡಿ, ನನಗೇನು ಗೊತ್ತಿಲ್ಲ ಅಂತ ಹೇಳಿದರು. ಪೊಲೀಸರು ವಿಚಾರಣೆಯನ್ನು ಮತ್ತೊಮ್ಮೆ ವಿಚಾರಿಸಿದಾಗ ಅವಳು ಎಲ್ಲ ಹೇಳ್ಬಿಟ್ಲು. ಹೌದು, ನಾನೇ ಸಾಯಿಸಿದ್ದು, ನಾನೇ ಸಾಯಿಸಿದ್ದು, ನೋಡಿ ಇದೇ ಕಬ್ಬಿಣದ ರಾಡಿನಿಂದ ಹೊಡೆದು ನಾನೇ ಸಾಯಿಸಿದೆ. ಅಯ್ಯೋ, ನಾನು ಮಾಡಬಾರ್ದು ಆಯಿತು, ಮಾಡೋಯ್ತು, ತಪ್ಪು ಮಾಡಿದೆ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ನನ್ನ ತಪ್ಪಾಯಿತು, ಯಾಕೆ ಹೀಗೆ ಮಾಡಿದೆ, ಯಾಕೆ ಮಾಡಿದ್ರಿ ಅಂತ ಕೇಳಿದ್ರೆ, ನನ್ನ ಅಮ್ಮ ನನಗೆ ಯಾವಾಗಲೂ ನಾನು ಪ್ರೆಗ್ನೆಂಟ್ ಆದಾಗಿನಿಂದ ಇವರು ನನಗೆ ಗೋಳೊಯ್ತಾಯಿದ್ರು, ಈ ಮಗು ಯಾರ್ದು, ಈ ಮಗು ಯಾರ್ದು, ನಿಂದ ನನ್ನ ಗಂಡಂದ, ಯಾಕಂದರೆ ನಾನು ಮಾವನೊಂದಿಗೆ ಹೆಚ್ಚು ಸಲಿಗೆಯಿಂದ ಇರೋದನ್ನು ನೋಡಿ ಅವರು ನನ್ನ ಮೇಲೆ ಅನುಮಾನ ಪಟ್ಟುಕೊಂಡು ಈ ರೀತಿಯಲ್ಲಿ ಹೇಳ್ತಾರೆ, ನಾನು ಎಷ್ಟು ಅಂತ ಹಿಂಗೆ ಕೇಳಲಿ, ಆದರೆ ಆ ಆವೇಶ ಮತ್ತು ಮತ್ತು ನನಗೆ ಏನೇನೋ ಬೈದರು, ನನಗೆ ಆ ಕೋಪದಲ್ಲಿ ಎಲ್ಲಿತ್ತೋ ಸಿಟ್ಟು ನಾನು ಆಕಸ್ಮಿಕವಾಗಿ ತಡೆಯೋಕ್ಕಾಗಲಿಲ್ಲ. ಕೈಗೆ ಸಿಕ್ಕಿದ ರಾಡಿನಿಂದ ತಲೆಗೊಂದು ಏಟು ಹಾಕದೆ ಅವರು ಬಿದ್ದು ಸತ್ತೋದರು. ನಾನು ಮಾಡಬಾರ್ದಿತ್ತು, ನಾನು ಮಾಡಿಬಿಟ್ಟೆ, ಏನು ಮಾಡಲಿ, ನನಗೇನು ಶಿಕ್ಷೆ ಕೊಡ್ತೀರ ಕೊಡಿ, ಅಯ್ಯೋ ನಾನು ಮಾಡಬಾರ್ದಾಯಿತು, ಇಂಥ ಕೆಲಸ ಮಾಡಬಾರ್ದಾಯಿತು, ಯಾಕೆ ನನಗೆ ಅಂತ ಕೆಟ್ಟ ಬುದ್ಧಿ ಬಂತೋ, ನನಗೆ ಯಾಕೆ ಬಂತೋ ಅಂತ ಅವಳು ಗೋಳಾಡ್ತಿದ್ಲು. ಅದನ್ನು ನೋಡಿ ಪೊಲೀಸರು ಮನೆಯನ್ನು ಕರಗಲಿಲ್ಲ. ಆದರೂ ಪೊಲೀಸರು ಕೇಸ್ ದಾಖಲು ಮಾಡಿಕೊಂಡು ತುಂಬು ಗರ್ಭಿಣಿಯಾದಂತಹ ನಿಖಿತನನ್ನು ಕರೆದುಕೊಯ್ದರು, ಪೊಲೀಸ್ ಸ್ಟೇಷನಿಗೆ ಕರೆದೊಯ್ದರು. ಕರೆದೊಯ್ದು ಎಲ್ಲವನ್ನು ವಿಚಾರಿಸಿ ಎಲ್ಲವನ್ನು ಹೇಳಿ ಅವ್ರ ಮೇಲೆ ಕೊಲೆ ಆರೋಪವನ್ನು ಹೊರಿಸಿ ಜೈಲಿಗೆ ಹಾಕಿದರು, ಸೆರೆಮನೆಗೆ ಕಳಿಸಿದರು. ದೀಪಕ್ ತನ್ನ ಹೆಂಡತಿಯ ಸ್ಥಿತಿ ಮತ್ತು ಅಮ್ಮನ ಸ್ಥಿತಿಯನ್ನು ಕಂಡು ಏನು ಮಾಡಬೇಕಂತ ತೇಚದೆ ಆಸ್ಪತ್ರೆಯಲ್ಲಿ ತಂದೆಗೆ ಎಲ್ಲ ವಿಚಾರವನ್ನು ತಿಳಿಸಿದ. ಆಮೇಲೆ ಎಲ್ಲವೂ ಬಂದು ಎಲ್ಲ ವಿಚಾರವನ್ನು ಕೇಳಿ ತಿಳಿದುಕೊಂಡ ಪೊಲೀಸರು ಮತ್ತೆ ಬಂದು ಮಹಜರ್ ಮಾಡಿಕೊಂಡು ಎಲ್ಲವನ್ನು ತೆಗೆದು ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿ ಕೇಸನ್ನು ಬುಕ್ ಮಾಡಿದರು. ಈಗ ಅವನ ಅಮ್ಮನೂ ಇಲ್ಲ, ಹೆಂಡತಿಯೂ ಇಲ್ಲ. ಈಗ ತಂದೆ ಮಗ ಇಬ್ಬರೇ ಮನೆಯಲ್ಲಿ ಉಳಿದರು. ಒಂದು ಆವೇಶದಲ್ಲಿ ಇಂತಹ ಘಟನೆ ನಡೆದ, ಆವೇಶದಲ್ಲಿ ನಡೆದು ಹೋದಂಥ ಒಂದು ಘಟನೆ. ಅಮ್ಮನ ಅತ್ತೆ ಸೊಸೆಯರ ಗಲಾಟೆಯಲ್ಲಿ ಅತ್ತೆ ಕೊಲೆ ಹೋದಳು. ಇಂತಹ ದುರ್ಘಟನೆ ನಡೆಯದಂತೆ ಪ್ರತಿಯೊಂದು ತಂದೆ ಮನೆಯಲ್ಲೂ ಪ್ರತಿಯೊಬ್ಬರೂ ಸಹ ಸಂಯಮ, ಶಾಂತಿ, ಸಂತೋಷದಿಂದ ಇರಬೇಕಾದ್ರೆ ಕೋಪ ತಾಪಗಳನ್ನು ನಿಯಂತ್ರಣ ಇಟ್ಟುಕೊಬೇಕು. ಯಾವುದೇ ಕ್ಷಣದಲ್ಲಿ ಒಂದು ಅರೆ ಕ್ಷಣದ ಕೋಪಕ್ಕೆ ಅವರು ಏನೋ ಮಾಡಿಬಿಟ್ಟು ಕೊನೆಗೆ ಅವರ ಜೀವನವೇ ಭವಿಷ್ಯವೇ ಹಾಳಾಗು ಹೋಗುವಂಥ ಪರಿಸ್ಥಿತಿ ಇರೋದರಿಂದ ಪ್ರತಿಯೊಬ್ಬರೂ ಅತ್ತೆ ಆಗಲಿ, ಸೊಸೆ ಆಗಲಿ, ತಂದೆಯಾಗಲಿ, ಮಗನಾಗಲಿ, ಯಾರೇ ಆಗಲಿ ಅಂತಹ ಕೋಪಗಳು ಬರದಂತೆ ತಡೆದುಕೊಂಡು ಅಂತಹ ಜೀವನದಲ್ಲಿ ಒಳ್ಳೆಯದನ್ನು ಮಾಡಿದರೆ ಇಂತಹ ದುರ್ಘಟನೆ ನಡೆಯುವುದಿಲ್ಲ. ನಮ್ಮ ಸಮಾಜದಲ್ಲಿ ಹೆಚ್ಚು ನಡೆಯುವಂಥ ಒಂದು ಒಟ್ಟಿಗೆ ಬರುವಂಥ ಆವೇಶದಿಂದ ಮಾಡುವಂಥ ಪರಿಸ್ಥಿತಿಯಿಂದ ಇಂತಹ ಘಟನೆಗಳು ನಡೆದು ಎಷ್ಟೋ ಮನೆಗಳ ಭವಿಷ್ಯವೇ ಇಲ್ಲದಂತಾಗಿದೆ. ಅಂತಹ ಘಟನೆಗಳು ನಡೆಯದೇ ಇರಬೇಕಾದರೆ ಎಲ್ಲರೂ ತಮ್ಮ ಕೋಪವನ್ನು ನಿಯಂತ್ರಿಸಿಕೊಳ್ಳಬೇಕು. ಅವರು ತಮ್ಮನ್ನು ತಾವು ಅರಿತುಕೊಳ್ಳಬೇಕು. ಫಸ್ಟು, ಯಾಕಾಗಿ ನಾನು ಇಂಥ ಚಿಂತೆ ಮಾಡ್ತಿದ್ದೇನೆ, ಯಾಕೆ ನನಗೆ ಇಂಥ ಎಮೋಷನ್ ಬಂದಿದೆ, ನಾನು ಈ ಚಿಂತೆಯಿಂದ ಏನು ಪಡೆದೆ, ಈ ಚಿಂತೆಯಿಂದ ನನಗೇನು ಸಾಧ್ಯ ಏನು ಸಾಧನೆ ಮಾಡೋದು ಸಾಧ್ಯ, ಈ ದ್ವೇಷದಿಂದ ಏನು ಮಾಡಲು ಸಾಧ್ಯ, ಈ ಕೋಪದಿಂದ ಏನು ಮಾಡಲು ಸಾಧ್ಯ, ಅದರಿಂದ ಯಾವ ಉಪಯೋಗವಿಲ್ಲವೆಂದು ನೀವೇ ಅರಿತುಕೊಂಡಾಗ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಇಂಥ ಹಲವಾರು ಕಥೆಗಳಿವೆ. ಇಂಥ ಕಥೆಗಳು ನಿಮಗೆ ಇಷ್ಟವಾದರೆ ಇನ್ನೂ ಹೆಚ್ಚಿನ ಕಥೆಗಳು ಹಾಕುವೆಂಬಂತೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಬರೀಬಹುದು. ಇದು ಒಂದು ರೋಚಕ ಕತೆ. ಇದನ್ನು ಕೇಳಿ ನಿಮ್ಮಲ್ಲಿ ಇಂತಹ ಕೋಪ ತಾಪಗಳಿದ್ದರೆ ನಿಯಂತ್ರಿಸಿಕೊಳ್ಳಬೇಕೆಂಬುದೇ ನಮ್ಮ ಒಂದು ಅನಿಸಿಕೆ ಅಥವಾ ನಂಬಿಕೆ. ಅಲ್ಲದೆ ಬೇರೆ ಯಾವ ಉದ್ದೇಶವೂ ಇಂಥ ಕಥೆಗಳಿಂದ ಇರೋದಿಲ್ಲ. ಇದು ಸತ್ಯ ಘಟನೆಗಳನ್ನು ಮಾತ್ರ ಆಧರಿಸಿದ ಕಥೆಗಳನ್ನು ಮಾತ್ರ ನಾವು ಇಲ್ಲಿ ಹೇಳ್ತಾ ಇದ್ದೇವೆ. ಇಷ್ಟು ಹೊತ್ತು ನೀವು ಈ ಕಥೆಯನ್ನು ಕೇಳಿದಿರಿ. ನಿಮಗಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ ಅನಿಸಿಲ್ವೇ? ಈಗಲಾದರೂ ನೀವು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.